ಇಲ್ಲ, ಈ ಥರ ಲೇಟ್ ಮಾಡೋದು.
ಏನ್ ಲೇಟ್ ಇಲ್ಲಿ ನೋಡ್ರಿ, ಟೈಮ್ ಅಂತಾರೆ ಯಾರೋ.
ಓ ಮಾಸ್ಟರ್, ನೀವ್ರಿ ಲೆಕ್ಚರ್ ಇದ್ದೆ, ಚುಕ್ಕ ಸಾಲಿ ಪಾಠ ಮಾಡ್ತೀರಿ. ಬಂದಿರಿ 10 ಮಿನಿಟ್ ಬಂದ್ ನೀವು 10 ಮಿನಿಟ್ ಬಂದ್ರಿ. ಅಹೋಬಿಲಂ ಅಹೋಬಿಲಂ. ಯಾವ ನಿಂದು? ನೇಪಾಲ್. इधर क्या कर रहे? कौन सा? ಗೋರ್ಖಾ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸೊಡಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಭಾಳ ದಿನ ಆಯಿತು ಬೈಕ್ ತೊಗೊಂಡು ಹೋಗಿದ್ದಿಲ್ಲ. ಅದಕ್ಕೆ ಲಾಸ್ಟ್ ಯಾವ ಜರ್ನಿ ಆಗಿತ್ತಪ್ಪ ಅಂದ್ರೆ ಬೈಕ್ ಮ್ಯಾಗ ಅಂದ್ರೆ ನಮ್ಮದು ಶ್ರೀಶೈಲ ಹೋಗಿಲ್ಲ, ಶ್ರೀಶೈಲ ಆಗ್ಬೇಕು ಹೋಗಿದ್ದಿಲ್ಲ. ಸೊ ಇವತ್ತು ಈಗ 2 ದಿನ ಹೋಗ್ಬೇಕಂತ ಅನ್ಕೊಂಡಿದ್ದೆವು. ಬಟ್ ಯಾವ ಪ್ಲೇಸ ಏನು ಸುದ್ದಿ ಅಂತ ಒಂದು ಐತಿಹಾಸಿಕ ಪ್ಲೇಸ್ ಕರ್ಕೊಂಡು ಹೊಂಟೀನಿ. ನರಸಿಂಹಸ್ವಾಮಿ ಹಿರಣ್ಯಕಶಿಪುನ ಸಂಹಾರ ಮಾಡಿದಂಥ ಜಾಗ ಕರ್ಕೊಂಡು ಹೊಂಟೀನಿ ನಿಮ್ಗೆ. ಸೊ ಆ ಜಾಗ ಹೆಂಗಿರ್ತದ, ಎಲ್ಲಿ ಏನು ಸುದ್ದಿ, ನನ್ನ ಸುದ್ದಿ ಯಾರು ಬರ್ತಾರ ಪ್ರತಿಯೊಂದು ಹೇಳ್ತೀನಂತ ವಿಡಿಯೋದಾಗ ಪೂರ್ತಿ ಕೊನೆ ತನಕ ವಿಡಿಯೋ ನೋಡ್ರಿ. ಪ್ರತಿಯೊಬ್ಬರನ್ನ ಭೇಟಿ ಮಾಡಿಸ್ತೀನಿ ನಮ್ಮ ರೈಡಿಗೆ. ಈ ಸಲ ರೈಡಿಗೆ ಯಾರು ಹೊಂಟ್ರ ಏನು ಸುದ್ದಿ ಅಂತೇಳಿ. ಆಲ್ರೆಡಿ ಟೈಮ್ ಒಂದು 5:30 ಇದಾಗ್ಯದ. ಹೋಗಂಬರ್ರಿ ನಾವು ನೀವು ಸೇರಿ ನೈಟ್ ಜರ್ನಿ ಮಾಡಮಿ. ನೈಟ್ ಜರ್ನಿ ಯಾಕೆ ಮಾಡ್ತೀವಪ್ಪ ಅಂದ್ರೆ ಈಗ ಬೇಸಿಗೆ ಕಾಲದಾಗ ಬಿಸಿಲು ಇರ್ತದಲ್ಲ, ಬಿಸಿಲಾಗ ಆಗಲ್ಲ ಅಂತ ಮಾಡಿತ್ತು. ನೈಟ್ ಜರ್ನಿ ಹೋಗ್ಬೇಕಂತ ಅಲ್ಲತ್ತಿತ್ತು. ನಾವು ನೀವು ಸೇರಿ ಪ್ರಯಾಣ ಮಾಡಂಬರ್ರಿ ರಾತ್ರಿ ಬೆಳಗನ. ಈಗ ನಮ್ಮ ಔಟರ್ ರಿಂಗ್ ರೋಡ್ ದಾಟಿ ಸೇಡಂ ರೋಡಿಗೆ ಬಿದ್ದೇವೆ. ಈಗ ಆಕ್ಚುಲಿ ಈ ರೈಡ್ದಾಗ ಯಾರ್ಯಾರು ಬರ್ತಾರಪ್ಪ ಅಂದ್ರೆ ಬಸ್ಟರ್ ಹ್ಯಾಪಿ ಅಂತೇಳಿ ಒಬ್ರು ಬರ್ತಾರ, ಮತ್ತು SDR log ಅಂತೇಳಿ, ಮತ್ತು ರವಿ ಭುವಿನ್ ಅಂತೇಳಿ. ಸೊ 4 ಜನ ರೆಡಿ ಆಗಿದ್ದೇವೆ ಈಗ. ಇಲ್ಲಿ ನೋಡ್ರಿ, ಈ ಉಸ್ಕಿನ ಲಾರಿಗಳಿಗೆ ನೋಡ್ರಿ, ನಂಬರ್ ಇಲ್ಲ, ಒಂದು ಇಂಡಿಕೇಟರ್ಸ್ ಇಲ್ಲ, ಒಂದು ಬ್ರೇಕ್ ಲೈಟ್ ಇಲ್ಲ, ಏನೂ ಇಲ್ಲ. ಹೆಂಗೆ ಅಂದ್ರೆ ಪೂರಾ ಕಡ್ಕೊಂಡ್ ಬೀಳಂಗದ ಇವತ್ತು ನಾಳೆಗೆ. ಸೊ ಇಂಥವಕ್ಕೆಲ್ಲ ಪರ್ಮಿಷನ್ ಕೊಟ್ರಲ್ಲ RTO, ಇವ್ರಿಗೆ ಹೆಂಗೆ ಗೊತ್ತಾಗಲ್ಲ ಅಂತೀನಿ. ಎಲ್ಲಿ ನೋಡ್ರಿ ಅದು ಎಲ್ಲಿ ಕಡ್ದು ಬೀಳ್ತದ. ಇಂಥ RTOಗಳು ಫಸ್ಟ್ ಉಸ್ಕಿನ ಲಾರಿಗಳಿಗೆ ಪೂರ್ತಿ ಚೆಕ್ ಮಾಡ್ಬೇಕು. ಆ್ಯಕ್ಚುಲಿ ಓವರ್ಲೋಡ್ ಹಾಕೊಂಡು ಅವ್ರು ಯಾರೋ ಪೊಲೀಸ್ ಹಿಡಿತಾನೆ ಬಾ ಅಂತೇಳಿ ಗಡ್ಬಡ ಮಾಡಿ ಒಂದು ಮೊನ್ನೆ ನೋಡ್ರಿ ಆಕ್ಸಿಡೆಂಟ್ ಎರಡು, ಒಂದೇ ದಿನ 2 ಆಕ್ಸಿಡೆಂಟ್ ಅದು ಟಿಪ್ಪರ್ ಅವೇ ಉಸ್ಕಿನ ಲಾರಿ ನೋಡ್ಬೇಕೆ. ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಹುಡುಗಿಯರು, ಒಂದು ಹುಡುಗಿ ಒಂದು ಇನ್ನೊಂದು ಹುಡುಗನ ಆಗಿತ್ತನು. ಸೊ ಈ ಪೊಲೀಸ್ ಹಿಡಿತಾರ ಬಾ ಅನ್ನೋದು ತಪ್ಸ್ಕೋಸಲ್ಲ ಅಂತ ಏನ್ ಮಾಡ್ತಾರ, ಸ್ಪೀಡ್ ಎಲ್ಲಿಗೆ ಹೋಗಿ ನಮ್ಮಂಥವ್ರು ಯಾವ್ರ ಗಾಡಿ ತೊಗೊಂಬರ್ತಿರ್ತಾವ ಸಿಟ್ಯಾಗ, ಅಂಥವ್ರಿಗೆಲ್ಲ ಮ್ಯಾಗೆ ಸೀದಾ ಮ್ಯಾಗೆ ಒಲಿತಾರ. ಮಧ್ಯಾಹ್ನದಾಗ ಆಕ್ಸಿಡೆಂಟ್ ಆಗಿದೆ ಮೊನ್ನೆ ರೀಸೆಂಟಾಗಿ. ಅಲ್ಲಿ ಲೋಡ್ ಎಷ್ಟು ಅದು ಪೂರಾ ಲಾರಿ ಫುಲ್ ಆಗಿ ಲಾರಿ ಮ್ಯಾಗ ತೊಗೊಂಡ್ರೆ ಇದು ಯಾವ ಥರ ಪರ್ಮಿಷನ್ ಇದ್ದಿರ್ಬೇಕು ಇದಕ್ಕೆ? ಇಷ್ಟೆಲ್ಲ ಫುಲ್ ಪರ್ಮಿಷನ್ ಇರ್ತದ. ಸ್ಪೆಷಲಿ ಟಿಪ್ಪರ್, ಉಸ್ಕಿನ್ ಟಿಪ್ಪರ್ದವ್ರದ್ದು. ಯಾಕೆ ಅವರಷ್ಟು ರಫ್ ಗಾಡಿ ಯಾರು ನಡ್ಸಲ್ಲ ಅಂತೀನಿ ನಾನು ತಿಳಿದ ಮಟ್ಟಿಗೆ. ಲಾರಿಗಳು ನಡೆಸ್ತಾರ, ಎಲ್ಲ ನಡೆಸ್ತಾರ, ಬಸ್ ಉಸ್ಕಿನ್ ಟಿಪ್ಪರ್ದವ್ರು ಹ್ಯಾಂಗೆ ಹೊಡಿತಾರ ಅಂತ ಹೇಳ್ತೀನಿ. ಎದುರು ಯಾರೇ ಬಂದ್ರು ಗಡಬಡಿದ್ರು ಹೊಡ್ಸ್ಕೊಂಡು ಹಾಯ್ಸ್ಕೊಂಡು ಹೋಗ್ಬಿಡ್ತಾರ ಹಂಗೆ. ಆ ನಮ್ಮನ್ನ ನಡೆಸ್ತಾರ ಉಸ್ಕಿನ್ ಟಿಪ್ಪರ್ದವ್ರು. ಸೊ ಈಗ ಮಳಖೇಡ ಬಂದೆ ನೋಡ್ರಿ. ಈ ಮಳಖೇಡ ಹೊಸ ಬ್ರಿಡ್ಜ್ ಇದು. ಆ್ಯಕ್ಚುಲಿ ಆ ಹಳಿ ರೋಡ್ ಏನಿತ್ತಪ್ಪ ಅಂದ್ರೆ ನದಿ ಬತ್ತು ಅಂದ್ರೆ ಮುಳುಗುತ್ತಿತ್ತು ರೋಡ್ ಬ್ರಿಡ್ಜ. ಸೊ ಅದಕ್ಕೆ ಹೈಟಿ ಮಾಡ್ರಿ ಬ್ರಿಡ್ಜ್ ಇದು. ಸೊ ಇದಕ್ಕೆ ಹಾಗೇನೈತಿ ಅಂತೇಳಿ ನೀರು ಮಾತ್ರ ಚಲೋ ದಬಾಶೆ ಅವ. ಅಲ್ಲೇನದ ರಾಯರ ಮಠ ಅದು. ಸೊ ಆ ರಾಯರ ಮಠ ಸುನ್ನಕ್ಕೆ ನೀರು ಹೋಗ್ತೀವಿ, ರಾಯರ ಮಠ ಸುನ್ನಕ್ಕೆ ಅಷ್ಟು ನೀರಿತ್ತು. ಸೊ ಹೊಸ ಫ್ಲೈಓವರ್ ಇದು ಒಂಥರ ಯಾವುದು ಮುಳುಗಾಲ ಬಿಡಲ್ಲ ಈಗ ಆರಾಮಾಗಿ. ಇಲ್ಲಾಂದ್ರೆ ಮಳೆಗಾಲ ಪ್ರತಿ ಸಲನೂ ಬಂದೈತಿ ಊರ್ದವ್ರು. ಸೇಡಂ ರೋಡ ಹೈದರಾಬಾದ್ ಹೋಗ್ಬೇಕನ್ನೋದ್ರ.
ಈಗ ಇಲ್ಲಿಂದ ಸೇಡಮ್ ಒಂದು 10 ಕಿಲೋಮೀಟರ್ ಅದ ಮಳಖೇಡ್ಲೆ. ಈಗ ಫೋನ್ ಹೊಂಟದ ಸೇಡಮ್ಲಿಂದ. ಸೊ ಆಲ್ಮೋಸ್ಟ್ ಸೇಡಮ್ದಾಗ ನಮ್ಮ ಟೀಮ್ ಎಲ್ಲ ಬಂದು ಕಲಿತದ. ಆ ಟೀಮ್ದಾಗ ಯಾರ್ಯಾರು ಬರ್ತಾ ಯಾರ್ಯಾರಿಲ್ಲ ತೋರಿಸ್ತೀನಂತ. ಯಾಕಂದ್ರೆ ಟೀಮ್ ಕಡ್ದವರೆಲ್ಲ ಇವತ್ತು ನೋಡೀನಿ ಎಸ್, ಅದಕ್ಕೆ ಟೀಮ್ ಗೀಮ್ ಎಲ್ಲ. ಬಟ್ ನಮ್ಮ ರೈಡಿಂಗ್ ಟೀಮ್ದವ್ರು ಅಷ್ಟೇ ಯಾರ್ಯಾರು ಬರ್ತಾರಂತೇಳಿ. ನಮ್ಮ ರೈಡಿಂಗ್ ಟೀಮ್ ಬೇರೆ ಮತ್ತು ಸೋಷಲ್ ವರ್ಕ್ ಟೀಮ್ ಬೇರೆ, ಕೆಲವೊಂದು ಕಾನ್ಸೆಪ್ಟ್ಗಳು ಬೇರೆ ಬೇರೆನೇ ಅವ ನಮ್ಮಲ್ಲಿ. ಯಾಕೆ ಕರೆ ಹೇಳ್ಬೇಕಂದ್ರೆ, ಯಾಕಂದ್ರೆ ರೈಡಿಂಗ್ ಟೀಮ್ ರೈಡಿಂಗ್ ಮಾಡೋರು ಇಷ್ಟೇ ಇರ್ತಾರೆ ನಮ್ಮಲ್ಲಿ. ಮತ್ತು ಸೋಷಲ್ ವರ್ಕ್ ಅಂದ್ರೆ ಏನು ಸ್ಕೂಲಿಗೆ ಹೋಗ್ತಾವಲ್ಲ ಅದಕ್ಕೆ ಒಂದಿಷ್ಟು ಆ ಟೀಮೇ ಬೇರೆ, ಅವ್ರು ನಮ್ಮ ಜೊತೆ ಇರೋರು ಯಾವಾಗಲೂ. ಸೊ ಪ್ರತಿಯೊಬ್ಬರು ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಾವು ಟೀಮ್ ಕಟ್ಕೊಂಡು ಯಾವುದೋ ಶೋ ಪುಟಪ್ ಮಾಡಿ ಒಂದು ಮಂದಿಗಳಿಗೆ ಶೋ ಪುಟಪ್ ಅಂತಾರೆ, ಇಲ್ಲೇ ಇಲ್ಲ ನಮ್ಮ ರೈಡ್ ಅಂದ್ರೆ. ಸೊ ಅಲ್ಲಿ ಹೋಗ್ಬೇಕು, ಆ ಜನರಿಗೆ ನಾ ಅಲ್ಲಿ ಹೆಂಗೆ ಇರ್ತದ ಇದ್ದಿದ್ದ ಪರಿಸ್ಥಿತಿ ತೋರಿಸ್ಬೇಕನ್ನೋ ಒಂದೇ ಉದ್ದೇಶದಿಂದ ನನ್ನ ರೈಡ ನಾನು ನೋಡ್ಬೇಕು ಅನ್ನೋದು ಒಂದು ಕಾಯಸ. ಮತ್ತು ಈ ಸ್ಕೂಲ್ ಮಕ್ಕಳದ್ರೆ ಅದನ್ನ ಆಲ್ಮೋಸ್ಟ್ ಎಲ್ಲ ವಿಡಿಯೋದಾಗ ನೋಡೀನಿ. ಸೊ ಅದು ಯಾಕೆ ಶುರು ಮಾಡೀನಿ, ಏನಾಯ್ತು, ಯಾರ್ಲಿಂದ ಅಂತ ಎಲ್ಲ ಗೊತ್ತಿದೆ ನಿಮಗೆ. ಸೊ ಬರ್ರಿ ಮುಂದೆ ಹೋಗಮ್ಮ. ಈಗ ರಾಷ್ಟ್ರಕೂಟರ ನಾಡಿಗೆ ಸುಸ್ವಾಗತ. ಸೊ ರಾಷ್ಟ್ರಕೂಟರ ನಾಡು ಅಂದ್ರೆ ನಾವು ಸೇಡಮ್ಗಂತರ ಬಂದೆವು. ಇನ್ನೊಂದು 5 ಕಿಲೋಮೀಟ್ರ್ ಆದ್ರೆ ಸೇಡಮ್ ಊರಾಗೋತು. ಸುಂದರ ಮತ್ತು ನಮ್ಮ Ravi mister happy ಅಂಬೋದು ಅವ್ರದ್ದು ಇನ್ಸ್ಟಾ ID name. So actually ಅವ್ರ ಹೆಸರು ಬಸವಪ್ರಸಾದ್ ಅಂತೇಳಿ. ಹೆಂಗೆ ಅಂದ್ರೆ ಭಾಳ ಮಂದಿ ಇನ್ಸ್ಟಾ ಐಡಿನೇ ಹೆಸರು ಫಿಕ್ಸ್ ಆಗ್ಬಿಟ್ಟದಲ್ಲ. ಸೊ ನಮ್ದು K32 ಅಂತ ಭಾಳ ಮಂದಿಗೆ ಹೆಸರೇ ಗೊತ್ತಿಲ್ಲ. ಭಾಳ ಮಂದಿ ಹತ್ರ K32 travelling, K32 travelling ಇಷ್ಟೇ ಅಂತಾರೆ. ಹೆಸರೇ ಇಟ್ಟಿರ್ತೀವಿ ಅದೇ ಪ್ರಕಾರ ನಡೀತಾರ ಆಲ್ಮೋಸ್ಟ್ ಭಾಳ ಮಂದಿಗೆ. ಈ ಟಿಪಿಕಲ್ ಕನ್ನಡಿಗ ಹೆಸರು ಏನು ಗೊತ್ತಾ ಭಾಳ ಮಂದಿಗೆ ಗೊತ್ತೇ ಇಲ್ಲ. ಟಿಪಿಕಲ್ ಕನ್ನಡಿಗ ಫೇಮಸ್, ರೆಡ್ ಪ್ಯಾರಸ್ಟ್ ಗೇಮಿಂಗ್ ಅಂತೇಳಿ ಅವ್ರ ಹೆಸರು ಅಂತ ಗೊತ್ತೇ ಇಲ್ಲ. ಸೊ ಈ ಥರ ಕರ್ನಾಟಕ ಬೈಕರ, ಗೋಲ್ಡನ್ ದೊಡ್ಡಲ್ಲ, ಈ ಥರ ಒಂಥರ ಬೇರೆ ಬೇರೆನೇ ಇರ್ತದೆ ತಿಳ್ಕೊರಿ ಇನ್ಸ್ಟಾ ಐಡಿಗೆ ಹೆಸರಿಗೆ. ಹಂಗಂದು ಆ ಇನ್ಸ್ಟಾ ಐಡಿಯಿಂದ ಫಿಕ್ಸ್ ಹೆಸರಾಗಿಬಿಟ್ಟಿರ್ತದೆ. ನಮ್ಮ ಒರಿಜಿನಾಲಿಟಿ ಒರಿಜಿನಲ್ ಹೆಸರು ಭಾಳ ಮಂದಿಗೆ ಗೊತ್ತೇ ಇರಲ್ಲ. ಸೊ ಬರ್ರಿ ಇರಲಿ, ನನ್ನ ಹೆಸರ ಭಾಳ ಮಂದಿಗೆ ಗೊತ್ತು ಇದ್ದಿರ್ತದ, ಇರ್ಲಾದವರಿಗೆ ನನ್ನ ಹೆಸರು ಮಲ್ಲಿನಾಥ್ ತಳಿ, ಮಲ್ಲು ಬೈರಮಡಿಗೆ ಅಂತಾರೆ ನನಗೆ ಆಲ್ಮೋಸ್ಟ್. ಈಗ ಸೇಡಮ್ ಬಂದೆವು ನಡ್ರಿ. ಸುಂದರ್ ಎಲ್ಲಿ ನಿಂತನ ಫೋನ್ ಹಚ್ಚಿ ವ್ಯಾವನ್ ಬಲೋಗಂ ಎಲ್ಲ. ಇದು ಬಸವೇಶ್ವರ ಸರ್ಕಲ್ ಫುಲ್ ಮನಗಂಡು ದೊಡ್ಡದಾಗ ಕೂಡ್ಸ್ಯಾರ ಅದಲ್ಲ. ಸೊ ಇಲ್ಲೊಂದು ಮಿಸ್ಟರ್ ಚಾಯ್ ಅಂತದ ಇಲ್ಲಿ. ಆ ಚಾಯ್ ಬಲ್ಲಿ ನಿಂತನಂತ ಸುಂದರ, ಅಲ್ಲೇ ಹೋಗ್ಬೇಕು. ಗಾಡಿ ಬಂದು ನಿಂತದ ಸುಂದರಂದು ನಮ್ಮ ಮಿಸ್ಟರ್ ಹ್ಯಾಪಿನೂ ಬಂದಾರ ಲೇಟ್ ಫಾಸ್ಟಾ. ಇದು ಮಾಸ್ಟರ್ ಓ ಎಡ್ತಾನೆ ಮಾಸ್ಟರ್ ಲೇಟ್ ಐಟ್ ಲೇಟಾ ಬರೋದು, ಇಲ್ಲ ಇಷ್ಟು ಲೇಟ್ ಬರೋದು? ಹಾ ಇಲ್ಲ ಈ ಥರ ಲೇಟ್ ಮಾಡೋದು
ಏನ್ ಲೇಟ್ ಇಲ್ಲಿ ನೋಡ್ರಿ, ಟೈಮ್ ಅಂತಾರೆ ಯಾರೋ.
ಏನು 10 ಮಿನಿಟ್ ಬಂದೆ ನೀವು?
ಸುಮ್ಮನೆ ಬಂದ್ ಅರ್ಧ ತಾಸು ಆಯ್ತು.
ಯಾರು? ಓ ಎಟ್ಟಕ್ಕೆ ಬಿಟ್ಟಿನಿ ಗೊತ್ತಾ? ಓ ಮಾಸ್ಟರ್ ನೀವ್ರಿ ಲೆಕ್ಚರ್ ಇದ್ದೆ ಚುಕ್ಕ ಸಾಲಿ ಪಾಠ ಮಾಡ್ತೀರಿ. ಹಾ ರೀ
ಮೊದಲು ಬಂದ್ ಗಾಡಿ ಹಚ್ಚಿ ನಿಂತೀನಿ.
ಯಾವಾಗ ಈಗ ಬಂದಿರ? 10 ಮಿನಿಟ್ ಬಂದ್ ನೀವು, 10 ಮಿನಿಟ್ ಆಯ್ತು ಬಂದ್ರಿ. ಸ್ವಲ್ಪ ಸ್ವಲ್ಪ ಚಾ ಕುಡಿದು ಬಿಡಮ್ ಇಲ್ಲಿದು. ಯಾರಪ್ಪ ಅಂದ್ರೆ ರವಿ, ಸುಂದರ, ಮಿಸ್ಟರ್ ಹ್ಯಾಪಿ, ನಾವೊಬ್ಬ 4 ಜನ ಸೇರಿ ಇಲ್ಲಿಂದ ನಮ್ಮ ಪಯಣ ಆಂಧ್ರ ಕಡೆ ಹೊಂಟದ. ಸೊ ನೋಡ್ರಿ ಈಗ ಹೋಗಮ್ ಇಲ್ಲಿದು. ಸೊ ಈಗ ಏನದಲ್ಲ, ಈ ಕಡೆ ರೈಟಿಗೆ ಹೋದ್ರ ನಮ್ಮ ಕಲಬುರಗಿ ರೂಟ, ಲೆಫ್ಟಿಗೆ ಹೋದ್ರೆ ಹೈದರಾಬಾದ್ ರೂಟ. ಸೊ ನಾವು ಮೈಬೂಬ್ ನಗರ ಹೋಗಿ ಮೈಬೂಬ್ ನಗರಿಂದ ಕರ್ನೂಲ, ಕರ್ನೂಲಿಂದ ನಂದ್ಯಾಳ ಹೋಗ್ಬೇಕು. ನಂದ್ಯಾಳಿಂದ ನಾವು ಹೋಗೋಂಥ ಪ್ಲೇಸ್ ಅದ. ಸೊ ಯಾವ ಪ್ಲೇಸ ಏನು ಸುದ್ದಿ ಎಲ್ಲ ಹೇಳ್ತೀನಂತ. ಸೊ ನೋಡ್ರಿ ಈಗ ಇಲ್ಲಿಂದ ಈಗ ರಾತ್ರಿ ಬೆಳಗಾನ ಹೋಗ್ಬೇಕು. ಎಷ್ಟು ಒಂದು 400 ಕಿಲೋಮೀಟ್ರ್ ಆಗ್ತದ ಇಲ್ಲಿ, 400 ಹಂಗೆ 450 ಕಿಲೋಮೀಟ್ರ್ ಆಗ್ತದ ನೋಡ್ರಿ. ಸಾಕಾಸ್ ಇಲ್ಲಿ ಮುಂದೆ ನಮ್ಮ ಸುಂದರ, ನಾ ಮಿಸ್ಟರ್ ಹ್ಯಾಪಿ, ಮುಂದೆ ನಮ್ಮ ರವಿ. ಬರ್ರಿ ರಾತ್ರಿ ವಂದನೆಗಳು ಕರ್ನಾಟಕಕ್ಕೆ, ಮತ್ತೆ ಪುನಃ ಬನ್ನಿ. ಸೊ ಈ ಏನು ಕಮಾನ ಅದಲ್ಲ, ಈ ಕಮಾನ ನಮ್ಮ ಕರ್ನಾಟಕ ಎಂಡ ಇಲ್ಲಿಗೆ ಮಹಬೂಬ್ ನಗರ್ ರೈಲ್ವೆ ಗೇಟ್ ಇದು ಎಂಟ್ರಿ. ನಮ್ಮ ಕಡೆಯಿಂದ ಬರ್ಬೇಕಾದ್ರೆ ಈ ಗೇಟ್ ಎಂಟ್ರಿ ಆಗೇ ಬರ್ಬೋದು ನಾವು. ಇದು ಭೂತ್ಪುರ ಫ್ಲೈ ಓವರ್ ಏನು ಕಾಣುತ್ತಲ್ಲ, ಇದರ ನಿಮಗೆ ಹೈದ್ರಾಬಾದ್ ಬೆಂಗಳೂರು ಫ್ಲೈ ಓವರ. ಆ ಫ್ಲೈ ಓವರ್ ಏರಿ ನಾವು ಇಲ್ಲಿಂದ ಕರ್ನೂಲ್ ತನಕ ಹೋಗ್ಬೇಕು. ಲೆಫ್ಟಿಗೆ ಹೋದ್ರೆ ಹೈದ್ರಾಬಾದ್ ಹೋಗ್ತದ, ರೈಟಿಗೆ ಹೋದ್ರೆ ಬೆಂಗಳೂರು ಹೋಗ್ತದ. ಬೆಂಗಳೂರು ರೂಟಿಗೆ ಹೋಗಿ ಮುಂದೆ ನಾವು ಕರ್ನೂಲ್ಗೆ ಹೋಗ್ಬೇಕು. ಇಲ್ಲ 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 ಇಲ್ಲ, ಬನ್ನಿ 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 ಬನ್ನಿ. ಸೊ ಇದೆ ನೋಡ್ರಿ 4 ಲೈನ್ ಹೈವೇ, ಹೆಂಗೆ ಹೋಗ್ತಾವ ನೋಡ್ರಿ ಗಾಡಿಗಳು, ಎಷ್ಟು ಸ್ಪೀಡ್ ಹೋಗ್ತಿರ್ತಾವ. ಸೊ ಈಗ ನಮ್ಮ ಕಂಟಿನ್ಯೂ ನಮ್ಮ ಸ್ಪೀಡ್ನು ಸ್ಟಾರ್ಟ್ ಆಗ್ತದೆ, ಯಾಕಂದ್ರೆ 4 ಲೈನ್ ಸಿಕ್ತಲ್ಲ, ಈಗ ಸ್ವೈತ್ ಹೋಗ್ತಾ ಇರೋದೆ ಬರೇ ಈಗ ಮುಂದೆ. ಬರ್ರಿ. ಸೊ ಇಲ್ಲಿ ನೋಡ್ರಿ ನೈಟ್ ಇಂಥ 4 ಲೈನ್ದಾಗ ಎಣ್ಸೋ ಒಂಥರ ಮಜಾನೇ ಬೇರೆ ಇರ್ತದ. ಯಾಕಂದ್ರೆ ಗಾಡಿ ಹೀಟ್ ಆಗಲ್ಲ ಫಸ್ಟ್ ಆಫ್ ಆಲ್, ನಮಗೂ ಸ್ವಲ್ಪ ತ್ರಾಸ ಅಂತಲ್ಲ, ಬಿಸಿಲು ಇರಲಿ ತಣ ವಾತಾವರಣ ಇರ್ತದ. ಸೊ ಅಷ್ಟೇ ನಿದ್ದೆ ಕಂಟ್ರೋಲ್ ಮಾಡಿ ಓಡಿಸೋದು ನಡ್ಸೋದೇ ಒಂದು ದೊಡ್ಡ ಜವಾಬ್ದಾರಿ ಆಗಿರ್ತದ. ಯಾಕಂದ್ರೆ ನಿದ್ದೆ ಬಂದಾಗ ಯಾವ ಟೈಮಿಗೆ ಏನಾದ್ರು ಹೋಗೋಲ್ಲ, ಬಟ್ ನೈಟ್ ನಡ್ಸೋಕೆ ಮಾತ್ರ ಅಲ್ಟಿಮೇಟ್. ನಂದು ಆಲ್ಮೋಸ್ಟ್ ಜರ್ನಿ ನೈಟ್ ಭಾಳ ಆಗ್ತಾವ. ಕಾರ್ ಇರಲಿ ಬೈಕ್ ಇರಲಿ ಒಂದು ಯಾವುದೇ ಇರಲಿ ನೈಟ್ ಜರ್ನಿ ಭಾಳ ಮಾಡಿದ್ದೆ. ಯಾಕಂದ್ರೆ ನೈಟ್ ಸೊ ನಂಗೆ ಮೊನ್ನೆ ಒಬ್ಬ ಹುಡುಗ ಮೆಸೇಜ್ ಮಾಡಿದ, ಅಣ್ಣ ನಾನು ಟ್ರಾವೆಲ್ ಮಾಡ್ಕೊಂತೀನಿ, ನಮ್ಮ ಮನೆ ರೊಕ್ಕನೇ ಕೊಡ್ಲಾರ ಜಾಗ ತೆಗೆದೀನಿ ಅಂತೇಳಿ. ಸೊ ಕೆಲವೊಂದಿಷ್ಟು ಹುಡುಗರ ಸೊ ಮಲ್ಲಣ್ಣ ರವಿ ಮಾಡ್ತಾನೆ, ನಾನು ರೆಡಿ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ. ಸೊ ಮಲ್ಲಣ್ಣ ಏನು ಕೆಲಸ ಮಾಡ್ತಾನೆ ನಾವು ಕೇಳಿರ್ತೀರಿ, ಅದು ಕೇಳಿರಲ್ಲ. ಸೊ ಮಲ್ಲಣ್ಣ ಬರೀ ನಿಮಗೆ ಇನ್ಸ್ಟಾಗ್ರಾಮ್ದಾಗ ಬೈಕ ರೈಡ ಇಷ್ಟೇ ನೋಡಿರ್ತೀರಿ. ಸೊ ಮಲ್ಲಣ್ಣ ಹಿಂದೆ ಎಷ್ಟು ಕೆಲಸ ಮಾಡ್ತಾನ, ಏನು ಕೆಲಸ ಮಾಡ್ತಾನ, ಸೊ ರೊಕ್ಕ ಹ್ಯಾಂಗೆ ಮಾಡ್ತಾನ ಅನ್ನೋದು ಮತ್ತೆ ತಿಳ್ಕೊರಿ ಫಸ್ಟ್ ಆಫ್ ಆಲ್. ಸೊ ಮನೆಯವ್ರಿಗೆ ಹೋಗಿ ಯಾರೋ ಏನೋ ಮಾಡ್ತಾರೆ ಅಂತೇಳಿ ಹೋಗಿ ಜಗಳ ತೆಗೆದು ರೊಕ್ಕ ಆಗಿರ್ಬೋದು ಗಾಡಿ ತಗೊಳ್ಳೋಲ್ಲಿ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಸಂಘಟನೆ ರೈಡ್ ಮಾಡ್ತೀವಲ್ಲ ನಾವು, ಯಾರನ್ನೂ ಸ್ವತಃ ದುಡ್ದು ಉಳಿಸಿ ನಾವು ರೈಡ್ ಮಾಡೋರ್ದು.
ಸೊ ಅದಕ್ಕೆ ಪ್ರತಿಯೊಬ್ರಿಗೆ ಹೇಳ್ತೀನಿ, ನಿಮ್ಗೆ ನೋಡೋಕೆ ನಾವು ಅಷ್ಟೇ ಬೈಕ ರೈಡ ಇಷ್ಟೇ ಕಾಣ್ತೇವೆ ನಮ್ಗೆ. ನಾವು ಹಿಂದೆ ಕೆಲಸ ಮಾಡೋಂಥದ್ದು, ಸೊ ನಮ್ಮ ಫ್ಯಾಮ್ಲಿಗೆ ನಾವು ಖರ್ಚು ಮಾಡೋದಂಥದ್ದು ಪ್ರತಿಯೊಂದೂ ಭಾಳ ಇದ್ರಾಗ ಇಂಪಾರ್ಟೆಂಟ್ ಆಗ್ತದೆ. ಸೊ ನಿಮ್ಗೆ ಹೇಳ್ತೀನಲ್ಲ, ಯಾರೇ ಅಲ್ಲಿ ಫಸ್ಟ್ ನೀವು ಕೆಲಸ ಮಾಡಿರಿ, ನೀವೊಂದು ಸ್ಟೇಜಿಗೆ ಬರ್ರಿ, ನೀವು ಅಂತ ನಿಮ್ಮ ಕಾಲ ಮ್ಯಾಗ ನೀವು ನಿಂತ್ಕೊಂಡು ನಾನು ಇಷ್ಟು ಇನ್ಕಮ್ ಗಳಿಸ್ತೀನಿ ತಿಂಗಳ ಅಂದಾಗ ರೈಡ್ ಮಾಡಿರಿ. ಸೊ ಈಗ ರೈಡ್ ಎಲ್ಲರೂ ನಮ್ಮ ಫ್ಯಾಮ್ಲಿಗಳು ನೋಡ್ಕೊಂಡು ಮಾಡಿ ರೈಡ್ ಮಾಡಾಮಿ, ರೈಡ್ ಮಾಡ್ರಿ. ಯಾವುದೇ ಕೆಲಸ ಆದ್ರೂ ಯಾವುದೇ ಖರ್ಚಾದ್ರೂ ನಮ್ಮ ಫ್ಯಾಮ್ಲಿದು ನಾವು ನಮ್ಮ ಪರಿಸ್ಥಿತಿ ನೋಡ್ಕೊಂಡು ಮಾಡ್ರಿ ಅಂತ ಹೇಳ್ತೀನಿ, ಮಾಡಾಮಿ. ಈಗ ಕರ್ನೂಲ್ ಸಿಟಿ ಬಂತು. ಟೈಮ್ ನೋಡ್ರಿ ಎಷ್ಟಪ್ಪ ಅಂದ್ರೆ 12:19 ಟೈಮ. ಕರ್ನೂಲ್ಲೇ ಇನ್ನೊಂದು 150 ಕಿಲೋಮೀಟ್ರ ಇದ್ದಿರ್ಬೋದು. ರೀ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಅಹೋಬಿಲಂ ಅಂತೇಳಿ ಇದು ಪ್ಲೇಸ. ಸೊ ಇಲ್ಲಿ ನರಸಿಂಹಸ್ವಾಮಿ ಉಗ್ರ ಅವತಾರ ತಾಳಿ ಆ ಹಿರಣ್ಯ ಕಶ್ಯಪನ ಸಂಹಾರ ಮಾಡಿದ ಜಾಗ ಅದಲ್ಲ, ಸೊ ಅದೇ ಜಾಗ ಅಂತ ಅಲ್ಲಿ. ಈ ರಾತ್ರಿ ಜರ್ನಿ, ನಮ್ಮ ಗಾಡಿ, ನಾವು ಹೋಗೋಂಥ ಪ್ಲೇಸ, ನಾವು ಮಾಡೋ ರೈಡ, ಇವೆಲ್ಲ ಒಂಥರ ನೆಕ್ಸ್ಟ್ ಲೆವೆಲ್ ಅನುಭವ ಇದ್ದಂಗೆ ಇದು. ಒಂಥರ ಈ ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡೋದು ರೈಡ. ಈ ರೈಡ್ದಾಗ ಸಿಗೋಂಥ ಅನುಭವ ಏನಿರ್ತದಲ್ಲ, ಹೊಸ ಜಾಗ, ಹೊಸ ಜನ, travel is the best journey ಲೈಫ್ದಾಗ. ಒಂದು 300 ಕಿಲೋಮೀಟ್ರ್ ಬಂದೀನಿ. ನಮ್ಮದು ಒಂದು ಟೈಮ್ ಫುಲ್ ಹಾಕೊಂಡು ಅಂದ್ರೆ ರಿಸರ್ವ್ ಆಗೋದು 300 ಕಿಲೋಮೀಟ್ರಿಗೆ 250 ಕಿಲೋಮೀಟ್ರ್ ರಿಸರ್ವ್ ಆಗ್ತದೆ. ಪ್ಲಸ್ ಮೈನಸ್ ಗಳಿಸೋದಕ್ಕಿಂತ ಖುಷಿ ಸಲ ಅಂದ್ರೆ ಏನು ಮಾಡ್ತಾಯಿದ್ವಿ ನಾವು. ಇವತ್ತು ನಿಮಗೆ ತೋರ್ಸೋಣದ ತೋರಿಸೋದು ಯಾವ್ದಕ್ಕಪ್ಪ ಅಂದ್ರೆ ನೀವು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಇಷ್ಟಪಡ್ತೀರಂತ ತೋರಿಸುತ್ತಿದ್ದೆವು. ನೀವೇ ನಮ್ಗೆ ಇಷ್ಟಪಟ್ಟಿಲ್ಲ, ನಾವು ತೋರ್ಸೋಕೆ ಪ್ರಯತ್ನ ಪಡ್ತಿದ್ದಿಲ್ಲ, ನಾವು ಹಂಗೆ ರೈಡ್ ಮಾಡ್ತಿದ್ದೆವು. ಯಾಕಂದ್ರೆ ನಾನು 2012ರಲ್ಲಿ ಇಲ್ಲಿ ಥರ ರೈಡ್ ಮಾಡ್ತೀನಿ, ತೋರ್ಸೋಂಥ ಪ್ರಯತ್ನ ಮಾಡಿದೆಲ್ಲ. ಸೊ ಈ ಕಡೆ ಈ ಕಡೆ ತೋರ್ಸೋಂಥ ಪ್ರಯತ್ನ ಮಾಡೀನಿ, ಆ ಪ್ರಯತ್ನಕ್ಕೆ ನೀವು ಸಪೋರ್ಟ್ ಮಾಡಿರಿ. ಸೊ ಈ ಸಪೋರ್ಟ್ ಯಾವಾಗಲೂ ಇರಲಿ ಅಂತೀನಿ. ಹಂಗೆ ನಾ ತೋರ್ಸೋಂಥದ್ದು ನನಗೂ ಆ ದೇವ್ರ ಶಕ್ತಿ ಕೊಡಲಿ, ನಿಮ್ಗೆಲ್ಲರಿಗೂ ತೋರಿಸಲಿ ಅಂತೇಳಿ ತೋರಿಸಿ ನಾನು ಅನುಭವಿಸ್ತೀನಿ, ನೀವು ಅನುಭವಿಸಮಿ. ನಾವು ನೀವು ಸೇರೆ ಈ ಭೂಮಿ ಏನಂತಾರಲ್ಲ, ಕೋಶ ಓದ್ ನೋಡು ದೇಶ ಸುತ್ತ ನೋಡು ಅಂತೇಳಿ, ಅದು ಇಬ್ಬರು ಕೂಡ ಮಾಡ್ಬೇಡ. ಕೋಶ ಅಂತ ಓದೋದಾಗಿಲ್ಲ, ದೇಶ ಸುತ್ತ ನೋಡಮಿ. ಅದಕ್ಕೆ ನಾವು ನೀವು ಸೇರಿ ದೇಶ ಸುತ್ತಮಕ ಭೂಮಿನ ಸುತ್ತಮ್ ಪೂರಾ. ಏನಂತೀರಿ? ಬರ್ರಿ ನೋಡ್ರಪ್ಪ, ಎಣ್ಣೆ ಮತ್ತೊಮ್ಮೆ ಫುಲ್ ಮಾಡ್ಕೊಂಡು ರೈಟ. ಓ ಮಾಸ್ಟರ ಬರ್ರಿ, ರಾತ್ರಿ ಬಗನ ಫೋನ್ ಮಾಡ್ಕೋತ ಕೂಡ್ತೀರಿ, ಏನೋ ಏನ್ ಸುದ್ದಿ ಇಲ್ಲ ಒಂದು. ಬರ್ರಿ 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 ಬರ್ರಿ. ಓ ಕಾಕ, ಏ ಏನದಲ್ಲ, ಇದು ಕಡಪ ಹೋತ ಸೀದಾ. ಈಗ ನಾವು ಕರ್ನೂಲ್ ನಂದ್ಯಾಳ ಬಂದಿವಲ್ಲ, ನಂದ್ಯಾಳ ಮುಂದೆ ಇದು ಕಡಪ, ತಿರುಪತಿ ಈ ತರ ಹೋಗ್ತದ. ಅದಕ್ಕೆ ನಾವೇ ಮಾಡ್ಬೇಕು, ಇಲ್ಲಿ ಲೆಫ್ಟ್ ಹೋಗ್ಬೇಕು. ಯಾಕಂದ್ರೆ ಫಾರೆಸ್ಟ್, ಆ ಫಾರೆಸ್ಟಿಗೆ ಹೋಗ್ಬೇಕಂದ್ರೆ 30 ಕಿಲೋಮೀಟ್ರ್. Ahobilam Ahobilam
ಏನ್ ಸರ್?
Ahobilam.
मालूम नहीं.
ಯಾವ ಊರು ನಿಂದು?
नेपाल.
ನೇಪಾಲ್. इधर क्या कर रहे?
ड्यूटी.
कौन सा?
गोरखा.
गोरखा. गोरखा ड्यूटी कर रहा? Right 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 right. करो करो करो, चल चल. ಗೋರ್ಖಾ ಡ್ಯೂಟಿ ಮಾಡ್ತಾನಂತ ನೇಪಾಳದ. ಈ ನೇಪಾಳದವರೇ ಗೋರ್ಖಾ ಯಾಕೆ ಮಾಡ್ತಾರ? ಅದೊಂದು ನಂಗೆ ಭಾಳ ದಿನ ಕನ್ಫ್ಯೂಸ್ ಅದ. ಅದು ಈ ರೋಡ್ ನೋಡ್ರೆ ಒಂಥರ ಭಯ ಹೊಂಟುತ್ತೆ ಯಾಕೋ ನನಗ, ಹೊಂಟದಂಗ ಅನ್ಸುತ್ತ ನಂಗೆ ಯಾಕೋ ದೆವ್ವ ಗಿವ್ವ ಅಂತೇಳಿ. ಸೊ ಯಾಕಂದ್ರ ಹಂಗ ಅನ್ಸುತ್ತದ ರೋಡ. ಇಷ್ಟೊತ್ತನ ಫೋರ್ ಲೈನ್ ಬಂದು ಒಮ್ಮೆ ಹಿಂಗೆ ಸಡನ್ಲಿ ಈಗ ಕಲಡ ಅದೊಂದು ಬೋರ್ಡ ಅಂಜಿಸ್ತದ ತಲ್ಯಾಗ. ನಾವು ಏನ್ ತಲ್ಯಾಗ ಥಿಂಕ್ ಮಾಡ್ತೇವು, ಒಂದು ಗಿಡ ನೋಡಿದ್ರು ಹಂಗೆ ಅನಿಸ್ತದ, ಒಂದು ಕಲರ್ ಏನಾದ್ರು ನೋಡಿದ್ರೆ ಹಂಗೆ ಅನಿಸ್ತದ. ಆ ಥರ ಮೈಂಡ್ನಾಗ ಹಂಗೆ ಬಂದ್ಬಿಡ್ತದ ಅದು. ನಮ್ಮ ಗೂಗಲ್ ಮ್ಯಾಪ್ ಹಾಕಿದ್ದಕ್ಕೆ ಯಾವುದೋ ಊರಾಗ ಕರ್ಕೊಂಡ್ ಬಂದಾಳ. ಇದು ಪೂರಾ ಹಳ್ಳಿಯಿಂದ ಒಳಗಿಂದ ರೋಡಿಗೆ ಕರ್ಕೊಂಡ್ರ ಅವ್ರ ಮನಿದ್ರ ಇರ್ತಾವಲ್ಲ ಸಂಧಿ ಅಂದಿ ಅಂತದ್ ರೋಡ್ಗ ಎಲ್ಲರೂ ಮಂಕೊಂಡ್ರ. ನಾವು ಇದ್ರ ಆ ಊರಾಗ ತಿರುಗಾಡ್ತಿದ್ದೆವು ನಾಲ್ಕು ಜನ. ಈ ಗೂಗಲ್ ಮ್ಯಾಪ್ದಕ್ಕಿಗೆ ನಂಬುದ್ರ ಇದೇ ಪರಿಸ್ಥಿತಿ. ಈ ಗೂಗಲ್ ಮ್ಯಾಪ್ನು ಹಂಗೆ, ಈ ಗೂಗಲ್ ಹೆಣ್ಣು ಹಂಗೆ, ಒಂದಿವ್ಸ ಕೆಲವೊಂದಿಷ್ಟು ಹೆಣ್ಣುಗಳು ಹಂಗೆ ಅವು ಫಾಲೋ ಮಾಡಿದ್ರೆ ಹಿಂಗೆ ದಾರಿ ತಪ್ತೇವ್ ನಾವು. ಎಲ್ಲ ಅನ್ಬೇಕಲ್ಲ, ಕೆಲವೊಂದು ಹೆಣ್ಣ ಕೆಲವೊಂದು ಗೂಗಲ್ ಮ್ಯಾಪ್ಗಳು. ನಾವು ಹೈರಾಣದ ನೋಡಿ, ಎಲ್ಲೆಲ್ಲಿ ತಿಪ್ಪಿ ಗಿಪ್ಪಿ ಎಲ್ಲ ಎಲ್ಲೆಲ್ಲ ಕರ್ಕೊಂಡು ನೋಡೋದು. ಆದ್ರೆ ಬೇರೆ ರಾತ್ರಿ ಇಂಥ ನಾವು ಎಲ್ಲಿ ಬಂದು ಸಿಕ್ಬಿದ್ದಿದ್ದೆವು. ಶಾಟ್ ನಾಡ್ರಿ ಗೂಗಲ್ ಮ್ಯಾಪ್ದಾಗ ನಂಬ ಬಂದ್ರಂದ್ರ ಆ್ಯಕ್ಚುಲಿ ಗೂಗಲ್ ಮ್ಯಾಪ್ದಾಗ ಯಾಕಾರ ತೋರ್ಸಿಳ ಕರೆಕ್ಟ. ನಾವೇನು ಮಾಡ್ದೆವು, ಟೂ ವೀಲರ್ ಅದ ಸನಿ ಆತ ಅಂತ ಇದು ಹಾಕಿದೆವು ನೋಡು. ಬಟ್ ಅದಕ್ಕೆ ಗೂಗಲ್ ಮ್ಯಾಪ್ದಾಗ ಇಂಥ ಥರ್ಡ್ ಕ್ಲಾಸ್ ರೋಡ್ ಮ್ಯಾಪ್ನು ತೋರಿಸ್ತಾರ ಆನ್ಲೈನ್ದಾಗ ಅಂದ್ರೆ ಗ್ರೇಟ್ ಗೂಗಲ್ದವರು. ನಮ್ದು ಏನು ತೋರ್ಸಂದ್ರೆ ಯಾವಾದ್ರೆ ಹೊಡೆದ್ರೆ ಏನ್ರಿ ನಮ್ದು ಒಂದು ತೋರ್ಸಂದ್ ತೋರ್ಸಲ್ಲ. ಇಂಥದ್ದು ರೋಡ್ ಇರ್ಲಾರ್ದು ಹೊಲ್ದಂದ್ ದಾರಿ ಗೂಗಲ್ ಮ್ಯಾಪ್ದಾಗ ತೋರಿಸ್ತ ಅಂದ್ರೆ ಗ್ರೇಟ್ ಇದೆ. ನಮ್ಕ ಹೆಚ್ಚಿಗೆ ರೋಡೇ ಗ್ರೇಟ. ಇದು ನೋಡ್ರಿ, ಪೈಪ ಮಣ್ಣ ನೀರ ಪೂರಾ ಆಜು ಬಾಜು ಗದ್ದಿ ಅದ, ಫುಲ್ ಚೆನ್ನಾಗಿ ಹೊಳ್ಳಿತದ. ಅದ್ರ ಬೇರೆ ಇಲ್ಲಿ ನೋಡು, ಏನೋ ಮೆಕ್ಕೆಜೋಳ ಹಾಕ್ಯಾರ ರೈತರು ನೋಡ್ರಿ. ಇಲ್ಲಿ ತಾಡ್ಪಾತ್ರಿ ಹಾಕಿ ಮೆಕ್ಕೆಜೋಳ ಹಾಕ್ಬಿಟ್ರೆ ಈ ಕಡೆ ಯಾವ ಗಾಡಿ ಬರಲ್ಲ ಅಂತೇಳಿ ನಮ್ ಗೂಗಲ್ ಮ್ಯಾಪ್ದಾಗ ಕರ್ಕೊಂಡ್ ಬಂದಾಳ. ಈ ಥರ ರೈತರು ನೋಡಿ ಹ್ಯಾಂಗ ಹಾಕಿ ಹೋಗ್ಬಿಟ್ರ ನೋಡ್ರಿ. ಬರ್ತಾ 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 ಸಿಂಗಲ್ ಹೊಡೆದು ಹೋಗತ್ತದು. ಇಡ್ತಾನ ಅಡಾಲಿತ್ತಲ್ಲಿ ರೋಡ. ಇಲ್ಲಿ ನೋಡ್ರಿ ಈಗ ಸಿಂಗಲ್ ಈಗ ಟೂ. ಯಪ್ಪ ಅಂತೂ ಬಂದ್ ರೋಡಿಗೆ ಕಲ್ತೋಣಪ್ಪ ಈಗ. ಇದು ರೋಡ ಸುತ್ತಾಕ 20 ಕಿಲೋಮೀಟರ್ ಉಳ್ಸಕ್ ಹೋಗಿ ಏನೋ ಬಂದ್ ತಲುಪ್ದೇವು ಅಂತೂ ನೋಡ್ರಿ.
ಏನದ ಇಲ್ಲಿ? AP tourism hotel ಅತ್ತ, ರೂಮ್ಸ್ ರೆಸ್ಟೋರೆಂಟ್. ಈಗ ಟೆಂಟ್ ಹಾಕಿದೆವು ಅಂದ್ರೆ ಮಲ್ಕೋಬೋದು, ಆರಾಮ್ ಮಲ್ಕೋತೇವೆ. ಸ್ನಾನ ಎಲ್ಲಿ ಮಾಡ್ತೀವಿ ಬೆಳಿಗ್ಗೆ, ಅದಕ್ಕೆ ಸಲಂದೆ ಮಾಡ್ತೀವಿ. ಈಗ ನಾವು ನೋಡಣ ಎಲ್ರ ಅಂತ ಅಲ್ಲಿ ರೂಮ್ ಸಿಕ್ತು ಹೀಗೆ ಅಂದ್ರೆ ಓಕೆ ರೂಮ್ ಹಿಡಿಯೋದು, ಇಲ್ಲ ಅಂದ್ರೆ ಇಲ್ಲಿ ಬಂದು ಕಾರಿನ ಟೆಂಟ್ ಹಾಕೊಂಡು ಮಲ್ಕೊಂಡ್ಬಿಡ್ತೇವೆ. ಮುಂಜಾನೆ ಬಂದು ಎಬ್ಬಿಸುತ್ತ ನಮ್ಮ ಮಂದಿ. ಹೋಟೆಲ್ ಅಮೃತವಲ್ಲಿ ಅಂತೇಳಿ ಒಂದು ರೂಮ್ ಕೇಳಿದೆವು. ಸೊ ರೂಮ್ ಅದ ಅಂತ ನಾನೇ ಈಗ ರೂಮ್ ಮಾಡುತ್ತಿದ್ದೇವೆ ಇಲ್ಲೇ ರೂಮ್. ಸೊ ಈಗ ರೂಮಿಗೆ ಬಂದಿದ್ದೆವು.
ಆ ಚಾವಿ ಕೊಡ ಕೊಡೋರಿ
ರೂಮ್ ನೋಡ್ರಿ ನಮ್ದು ಫುಲ್ 8 ಮಂದಿ ಚಡ್ಡಿ ಹಾಕೊಲತ್ತಾರ.
ಅಯ್ಯೋ
ಈಗ ಮನುಷ್ಯ
ನಾ ಚಡ್ಡಿ ಹಾಕೊಲತ್ತಿದ್ದೆ ಫ್ರೆಂಡ್ಸ್ ಅನ್ಬೇಕ್ರಿ ನೀವು. ನಾ ಚಡ್ಡಿ ಹಾಕೊಲತ್ತಿದ್ದೆ ಫ್ರೆಂಡ್ಸ್ ನೀವು.
ಫ್ರೆಂಡ್ಸ್ ಇವ್ರು ಚಡ್ಡಿ ಹಾಕೊಲತ್ತಾರ, ಇಲ್ಲಿ ಚಡ್ಡ. ಸೊ ಈಗ ನಾವು ಹಿಡಿದಿ ರೂಮ್ ಇದು. ಈಗ 4 ಜನ ಬಂದಿದ್ದು. ನಮ್ಮ ಸುಂದರ್ ಅವರು ಸುಂದರ್ ರೂಮ್ ಹಿಡಿದು.
ಏನ್ ಹಿಡ್ದಿರಿ ನೀವು? ನೀವು ಯಾರ್ದು ಹಿಡ್ದಿರಿ? ಸುಮ್ ತಲೆ ಖರಾಬ್ ಮಾಡ್ಕೋತ.
ಈಗ ನಮ್ಮ ಸುಂದರ್ ಅವರು ಮ್ಯಾಗಿ ತೊಗೊಂಬಂದಾರ, ಸ್ಟೋ ತೊಗೊಂಬಂದಾರತ್ತ. ನಾನು ಹೊಸೋಗಿ ಸಲಂದಿ ಮ್ಯಾಗಿ ಸ್ಟೋ ತೊಗೊಂಬಂದಾರ. ಸೊ ತುಂಬಾ thanks Sundar ಅವ್ರಿಗೆ, ಯಾಕಂದ್ರೆ ಈಗ ನಂಗೆ ಹೊಸೋಗ್ಯದಲ್ಲ, ಅದಕ್ಕೆ ಅವ್ರು ಮ್ಯಾಗಿ ಕೊಡ್ಲತ್ತ.
ಅದಕ್ಕ ಅವ್ರು ಈಗ ಸದ್ಯದವ್ರಿಗೆ ಹೊಗಳ್ತೀನಿ ಒಂದ್ ಸ್ವಲ್ಪ ಹೊತ್ತಂದ್ರ.
ಇಲ್ಲ ಮ್ಯಾಗಿ ಸ್ಟೋ ತೊಗೊಂಬರ್ತೀನಿ, ಸಣ್ಣ ಸ್ಟೋ ತೊಗೊಂಬಂದು ಮ್ಯಾಗಿ ಮಾಡ್ಕೊಂಡು ತಿಂದು ಮಲ್ಕೋತೀನಿ ಈಗ ನಾ.